ಕರ್ಸ್ಯಾರಪ್ಪ ಕರ್ಸ್ಯಾರು.
ನಿಮಗೆ ಏನ್ ಹೇಳೋದು ಮಾತು ಅಂತ ಕೇಳಿದ್ರೆ ಇದೊಂದು ನಿಮ್ಗೆ ತಲೆಯಾಗ ಇರ್ಬೇಕ.
ಏನ್ರಿಪ್ಪ ಮಾತಾ?
ಏನ್ ಹೇಳೋದು ಅಂತ ಕೇಳಿದ್ರೆ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹಾ ಹಾ. ಹೌದ್ರಿಪ್ಪ.
ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹೌದು.
ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಿಯಾಗಿರು ನೀ ಮನಿ ಒಳಗ.
ಹೌದ್ರಿಪ್ಪ ಹೌದು.
ತಲೆ ತುಂಬಾ ಹೊರಬೇಕ ಶರಗ ಬಾಗಿ ನಡಿರಿ ಭಾವ ಮೈದುನಗ.
ಮೈದುನಗ.
ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ.
ಹೌದ್ರಿಪ್ಪ ಹೌದು.
ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ.
ಹೌದು ಹೌದು.
ಮುಕ್ತಿ ಹೂವ ಮುಗುದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ.
ಹೌದ್ರಿಪ್ಪ ಹೌದು.
ತವರೂರ ಅಂಗಳದಾಗ ಆಡಿದೆ ಅಣ್ಣನ ಹೆಗಲ ಮ್ಯಾಗ.
ಹೆಗಲ ಮ್ಯಾಲ.
ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣಿರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಹೌದ್ರಿಪ್ಪ ಹೌದು.
ಇದೇ ಮಾತು ಯಾಕೆ ಹೇಳ್ಯಾರ?
ಯಾಕ್ರಿಪ್ಪ ಮಾತಾ?
ಈ ಅಳಗವಾಡಿ ಗ್ರಾಮದೊಳಗ ಅಮೋಘ ಮುತ್ತನ ಜಾತ್ರೆ ಅದ.
ಹೌದು. ಹೌದು.
ತಮ್ಮ ಎಲ್ಲರಿಗೆ ವಿನಂತಿ ಅದ, ಗಣಮಕ್ಕಳಿಗೆ ಹೇಳೋದು ಈ ಮಾತು. ಒಣಗೊಡ್ರಿ, ನೀವು ಸಾವಕಾಶ ಮಾತಾಡ್ರಿ. ಈಗ ಎಲ್ಲಾ ಗಣಮಕ್ಕಳಿಗೆ ಹೇಳೋದು ಮಾತ.
ಏನ್ರಿಪ್ಪ ಮಾತಾ?
ಏನು ಮಾತು ಹೇಳೋದು ಅಂತ ಕೇಳಿದ್ರೆ, ಈ ಅಳಗವಾಡಿ ಗ್ರಾಮದೊಳಗ ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ, ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಿಂದ ಚಾಟ ಆಡ್ತಿದ್ದ.
ಹಾ ಹಾ. ಹೌದು. ಸಣ್ಣವರಿದ್ದಾಗ ಎಲ್ಲಿ?
ಏನ್ ಹತ್ತಿದ ಅಣ್ಣ ಅಂತ ಕೇಳಿದ್ರ, ನನ್ನ ತಂಗಿನ ಅಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರ, ಬೆಳಗಾವಂತ ಶಾರ ಪಟ್ಟಣ ಇರ್ಬೇಕ.
ಏನ್ರಿಪ್ಪ? ಹಾ ಹಾ. ಹೌದು.
ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ತಂಗಿನ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಿಂದ ಚಾಟ ಆಡ್ತಿದ್ದ.
ತಿಳ್ಕೊಂಡು ಹೌದ್ರಿಪ್ಪ ಹೌದು.
ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ಪುಣ್ಯಾತ್ಮರು ನಿಮ್ಮ ಅಕ್ಕ ತಂಗಿಯರಿಗೆ ತುಂಬಿ ಬರ್ತಾವ.
ಹೌದ್ರಿಪ್ಪ.
ಕೆಲವೊಂದು ಕಾಲ ಅಂದ್ರೆ ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ನಿಮ್ಮ ಅಕ್ಕ ತಂಗಿಯರು ನೀವು ಬ್ಯಾರೆ ಊರಿಗೆ ಮಾಡಿ ಕೊಡ್ತೀರಿ.
ಹಾ ಹಾ. ಹೌದ್ರಿಪ್ಪ ಹೌದು.
ಗಂಡನ ಮನೆ ಒಳಗ ಹಾಲ ಸಕ್ರೆ ತುಪ್ಪನೇ ಊಟ ಮಾಡ್ಲಿ.
ಹೌದು.
ಈ ಅಳಗವಾಡಿ ಪುಣ್ಯ ಭೂಮಿ ಒಳಗ ತವರು ಮನೆ ಒಳಗ ಕಟಿ ರೊಟ್ಟಿ ಖಾರನೇ ಇರ್ಲಿ ಕರೆ, ಹೆಣ್ಣು ಮಕ್ಕಳದು ತವರಿನ ಮ್ಯಾಲ ಕಳ್ಳ ಬಹಳ ಪ್ರೇಮ ಇರ್ತದ.
ಹೌದು. ಹೌದಪ್ಪ ಹೌದು ಇರ್ತದ.
ಗಂಡನ ಮನೆ ಒಳಗೆ ಇರ್ತಾಳ ಹೆಣ್ಣು ಮಗಳು.
ಹೌದು.
ಅಳಗವಾಡಿ ಗ್ರಾಮದೊಳಗ ಅಮೋಘಸಿದ್ಧ ಮುತ್ಯನ ಜಾತ್ರೆ ನಡೆದದ.
ಹೌದು.
ಅವಾಗ ತಾಯಿ ತಂದೆ ಕಳ್ಕೊಂಡಾಳ.
ಹೌದು.
ಗಂಡನ ಮನೆ ಒಳಗೆ ಕೂತು ದುಃಖ ಮಾಡಿ ಅಳತಾಳ ತಾಯಿ.
ಅಳ್ತಾಳ ಏನತ್ತ?
ನನ್ನ ತಂದಿದ್ನಂದ್ರ ನನ್ನ ತಾಯಿ ಇದ್ರಂದ್ರ ಒಂದು ವಾರ ಇರ್ಲಾಕಾಗೆ ಬಂದು ಜಾತ್ರೆಗೆ ನನ್ನ ಕರ್ಕೊಂಡು ಹೋಗ್ತಿದ್ರು.
ಹೌದು. ಹೌದ್ರಿಪ್ಪ ಹೌದು.
ನನ್ನ ತಂದೆ ಸತ್ತ, ನನ್ನ ತಾಯಿ ಸತ್ತಳು, ನನ್ನ ಇನ್ಯಾರು ಕರ್ಕೊಂಡು ಹೋಗ್ತಾರ?
ಹೌದು.
ಅವ್ರು ಕರೆದ್ರೆ ಕರಿಲಿ, ಕರಿಲಿಕ್ಕಂದ್ರೆ ಬಿಡ್ಲಿ, ಅವ್ರ ಪ್ರಪಂಚದಾಗ ಅವರು ಮರ್ತಾರ ಅಂತ ಹೇಳಿ ತಾಯಿ ಮರ್ತ ಗಂಡನ ಮನೆಯಾಗ ಕುಂದಿರ್ಲಿಲ್ಲ.
ಹೌದ್ರಿಪ್ಪ, ಏನ್ ಮಾಡಿದಳು?
ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ಅಣ್ಣದನ ತಮ್ಮದನ, ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ ಅಂತೇಳಿ ಪುಣ್ಯಾತ್ಮರೇ, ನೀವು ಕರೀಲಾರ್ದೆ ಬಂದು ನಿಮ್ಮ ಅಕ್ಕ ತಂಗಿಯರ್ ನಿಮ್ಮ ಮನಿ ಬಾಕಲ ಮುಂದೆ ನಿತ್ರಂದ್ರ ಅವ್ರಿಗೆ ಯಾರು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬ್ಯಾಡ್ರಿ ಪುಣ್ಯಾತ್ಮರೇ.
ಹೌದು. ಹೌದ್ರಿಪ್ಪ ಹೌದು. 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 ಏನ್ ಕೊಡ್ಬೇಕಪ್ಪ?
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿತ್ರಂದ್ರ ಅವ್ರನ್ನ ಪರದೇಶಿ ಮಾಡ್ಲಾರ್ದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಕಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ.
ಹೌದು. ಹೌದ್ರಿಪ್ಪ, ಹೌದು, ಕರೆ ಅದು ಮಾತದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಹೌದ್ರಿಪ್ಪ, ಹೌದು.
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿ ನಿಂತಾಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತೆ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದಪ್ಪ. ಹೌದು.
ಅದಕ್ಕೆ ಹೇಳ್ತಾರು, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಲ್ಲ ಹೈದು ಗಿಡದ ಬುಡಕ್ಕೆ ಕೂತು ವಿಶ್ರಾಂತಿ ತೆಗೆದುಕೊಂಡಾಗ ಹೆಣ್ಣಿನ ಜನ್ಮ ಅಂತ ಹೇಳ್ತಾರ ಅವ್ರ.
ಹೌದ್ರಿಪ್ಪ, ಹೌದು. ಏನತ್ರಿ? ಹೌದಪ್ಪ. ಹೌದಪ್ಪ, ಹೌದು, ಕರೆ ಅದ.
ಇದನ್ನ ಇದು ಇದನ್ನ ಮಾತಿನ ಅರ್ಥ ತಿಳ್ಕೊಳ್ಳೋದದ.
ಏನಪ್ಪ ಮಾತಾ?
ನಮ್ಮ ತಾಯಿ ಬಳಗದ ಕಣ್ಣಾಗ ನೀರು ಬರ್ತಾವ. ಹಿಂಗ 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 ಮಾತು ಹೇಳಿ ಮಂದಿಗೆ ಆನಂದ ಮಾಡಿ ನಾವು ಕಾರ್ಯಕ್ರಮ ಕೊಡುಗೋಸ್ಕರವಾಗಿ ಇವತ್ತು ಇಲ್ಲಿ ನಮ್ಮನ್ನ ಕರೆಸ್ಯಾರ.
ಹೌದು. ಮಾಡಿ ಹೌದು, ನಮ್ಮನ್ನ ಕರೆಸ್ಯಾರ. ಹೌದಪ್ಪ, ಹೌದು.
ಮಲ್ಕಾರಿ ಮಾಸ್ತರ್ ಒಂದು ವಿಷಯ ಇಟ್ರ.
ಏನಿಟ್ರು?
ಏನು ವಿಷಯ ಇಟ್ರ ಅಂತ ಕೇಳಿದ್ರ, ಜಗತ್ತದೊಳಗೆ ಶಬ್ದ ಶ್ರೇಷ್ಠ ಅದು, ಏನು ಮಂತ್ರ ಶ್ರೇಷ್ಠ ಅದು?
ಹಾ ಹಾ. ಹೌದು. ಏನು? ಶಬ್ದ ಮತ್ತು
ಶಬ್ದ ಮತ್ತು ಮಂತ್ರ ಇದು ಹೊಸ ವಿಷಯ.
ಹಾ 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 ಹಾ.
ಇವತ್ತಿ ಊರಾಗ ಬಳಕೆ ಮಾಡೋಣ ಅಂತ ಹೇಳಿ ಒಳ್ಳೆ ಕಲಾವಿದರದಾರ, ನಮ್ಕಿಂತ ಇಟ್ಟೆ ಅಲ್ಲಿ ಹಿರಿಯವ್ರದಾರ.
ಹೊಸ ವಿಷಯ. ಅದಾರಿಪ್ಪ, ಅದಾರ.
ಈ ಶಬ್ದ ಮತ್ತು ಮಂತ್ರ
ಶಬ್ದ ಮತ್ತು ಮಂತ್ರ.
ಈ ವಿಷಯದ ಅರ್ಥ ಹೆಂಗಾಗ್ತದ ಅನ್ನೋದು ಒಂದು ಮಾತು ಹೇಳೋದದ.
ಹೇಳ್ರಲ್ಲ, ಹೇಳ್ರಿ.
ಇವು ಎರಡೂ ವಿಷಯದ ಅರ್ಥ ಹೆಂಗಾಗ್ತದ?
ಹೆಂಗ್ರಿಪ್ಪ?
ಆ, ಒಬ್ಬ ಇದ್ದ ಮನೆತನದಾಗ ಹುಟ್ಟಿದ್ದ, ಇಂಥ ಒಬ್ಬ
ಯಾರು ಇಂಥವ್ ಇದ್ದ ಮನ್ತಾನ?
ಇದ್ದ ಮನೆತನದಾಗ ಹುಟ್ಟಿದ್ದ.
ಹೌದು.
ಸೂರ್ಯ ಹೊಂಟಿಂದೆ ಹೇಳವ, ಸೂರ್ಯ ಮುಣುಗುದ್ರ ಒಳಗಾಗಿ ಮನ್ಕೊಂಡ್ಬಿಡವ.
ಹೌದು. ಹಾ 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 ಹಾ.
ದುಡಿದಿಲ್ಲ, ದುಃಖ ಬಡಿದಿಲ್ಲ, ನನ್ನ ತಾಯಿ ತಂದಿನ ನೋಡ್ಬೇಕನ್ನವಲ್ಲ ಯಾನು.
ಹೌದು.
ಇದಕ್ಕೆ ಪ್ರಪಂಚದ ಜ್ಞಾನ ಇವನಿಗೆ ಉಳಿದಿದ್ದಿಲ್ಲ.
ಒಟ್ಟು ಕಷ್ಟ ಪಡ್ಯಾವ ನೀವ.
ಒಟ್ಟು ಕಷ್ಟಪಡವಲ್ಲ, ಕೆಲಸ ಏನು ಮಾಡವ?
ಏನಿಲ್ಲ, ಸುಮ್ಮ
ಸೂರ್ಯ ಹೊಂಟು ಬಿಸಿಲು ಬಿದ್ದಿದ್ದು ಹೇಳುದು, ಎದ್ದು ಹಾಂಗ ಹಿಂಗ ಜಳಕ ಪಳಕ ಮಾಡಿ ಊಟದ ಮಾಡಿ ಒಂದ್ ತಾಸು ಎರಡು ತಾಸು ಅಡ್ಡಾಡ್ದಂಗ ಮಾಡಿ ಮತ್ತೆ ಸೂರ್ಯ ಮುಳುಗುದ್ರಾಗ ಊಟ ಮಾಡಿ ಮನ್ಕೊಂಡ್ಬಿಡುದು.
ಹತ್ತ ಕೇಳುದು, ಮತ್ತ ಹಾಸಿಗೆನ ಹಾಸೋದು.
ಅವಾಗ ತಂದೆ ಅಂದ, ಈ ಮಗ ಹಿಂಗಾದ್ರೆ ಕೆಲಸಕ್ಕೆ ಕುಡುದಿಲ್ಲ, ಇವನು ಒಂದ್ ಎಲ್ಲರ ಕನ್ಯಾ ತೆಗೆದ ನಾ ನಾ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಅಳಗವಾಡಿ ಅಂತ ಊರಾಗ ಒಂದು ಕನ್ಯಾ ತೆಗೆದ್ರಿ ಇವನು.
ಹೌದು. ಮದ್ವಿ ಒಂದ್ ಹೆಣ್ಣು ತೆಗದ.
ಅಳಗವಾಡಿ ಊರಂತ ಊರಾಗ ಕನ್ಯಾ ತೆಗೆದ್ರು.
ಹೌದ್ರಿಪ್ಪ.
ಇವ ಹೊಸ್ದಾಗಿ ಹೆಂಡತಿ ಕರಿಲಾಕ ಅಳಗವಾಡಿ ಗ್ರಾಮಕ್ಕೆ ಬಂದ್ರಿ.
ಹೌದಪ್ಪ, ಹೌದು.
ಅಳಗವಾಡಿ ಗ್ರಾಮಕ್ಕೆ ಹೊಸ್ದಾಗಿ ಮನೆ ಹೋಗಲಾಕ ಬಂದ.
ಹಾ ಹಾ.
ಅವಾಗ ಮನ್ಯಾಗ ತಾಯಿ ತಂದೆ ಹೇಳಿದ್ರ, ಏ ಮಗನ, ನೀನು ಬಿಸಿಲು ಬಿದ್ದಿಂದೆ ಹೇಳಮದಿದಿ, ಹಳ್ಳಿ ಬಿಸಿಲು ಬೀಳುದು ಅಂದ್ರೆ ಸೂರ್ಯ ಮುಳುಗುದ್ರಾಗ ಮನ್ಕೋತಿದಿ.
ಏನತ್ತ? ಹಾ ಹಾ. ಹೌದು. ಎಲ್ಲ ಓದಿದಿ, ಮಕ್ಕೋತಿ.
ಇವತ್ತು ಹೊಸ್ದಾಗಿ ಬೀಗರ ಮನಿಗೆ ಹೊಂಟಿದಿ, ಕರೆ ಅಲ್ಲಿ ಹೋಗಿ ಹೊತ್ತು ಮುಳುಗುದ್ರಾಗ ಮನ್ಕೋಬೇಡ ಮಗ.
ಹೌದು.
ಹಾ ಹಾ.
ಅವ್ರ ಕೂಡ ಹೆಂಗರೆ ಮಾಡಿ ಹೊತ್ತ ಕಳಿ, ಹೊತ್ತ ಕಳೆದು ಅವ್ರು ಯಾವಾಗ ಊಟ ಮಾಡ್ತಾರ ಅವ್ರ ಜೋಡಿ ಊಟ ಮಾಡಿ ಮನಗತ್ತ ಹೇಳ್ದ.
ಹೌದು. ಹೌದಪ್ಪ ಹೌದು.
ಇವ ತಾಯಿ ತಂದೆಗೆ ಹೂ ಅಂದ್ ಬಂದ್ರೆ ಎಳಗವಾಡಿಗೆ ಹೊಸದಾಗಿ ಬಂದಿತ್ತು ಗಿರಾಕಿ.
ಹೌದು. ಹೌದು.
ಅವಾಗ ನಿದ್ದೆ ಬರ್ಲಾಕತ್ತಿ ಇವನಿಗೆ.
ನಿದ್ದೆ ಬರಾಕತ್ತು.
ಇನ್ನ ಕೈಮಾರು ಹೊತ್ತಿತ್ತು ನಿದ್ದೆ ಬರ್ಲಾಕತ್ತು. ಇವ ಅಂದ ಇನ್ ನಿದ್ದೆ ಬರ್ಲಾಕತ್ತು ಹೆಂಗ್ ಮಾಡ್ಲಿ ತಿಳ್ಕೊಂಡು ಹಂಗ ಹಿಂಗ ಅಡ್ಡಾಡಿ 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 ಹೊತ್ತ ಹೊತ್ತ ಕಳೆದು ಹೊತ್ತ ಮುಳುಗಿಸದ ಕತ್ತಲಾಯ್ತು.
ಗಳ್ಯಾಗತ್ತ. ಹೌದಪ್ಪ ಹೌದು.
ಮನ್ಯಾಗೆಲ್ಲ ಬೀಗರು ಹಳೆ ಬಂದಾನ ತಿಳ್ಕೊಂಡು ಹಳೇನ ಕರ್ಕೊಂಡು ಉಣ್ಬೇಕಂತ ತಿಳ್ಕೊಂಡು ಮಾವ ಎಲ್ಲಾರು ಸಾಲ ಪಂಕ್ತಿ ಕೂತ್ ಊಟ ಚಾಲೂ ಆಯ್ತ.
ಹೌದು. ಮನ್ಯಾಗ.
ಇದು ಒಟ್ಟ ಹುಟ್ಟ ದೀಪ ನೋಡಿದ್ದಿಲ್ರಿ.
ಹೌದಪ್ಪ ಹೌದು.
ಕತ್ತಲಿತ್ತ ಮನ್ಯಾಗ ದೀಪ ಹಚ್ಚಿದ್ರು.
ಹೌದು.
ಇವ ಅಂದ ಊಟ ಮಾಡ್ಕೋತ, ಅತ್ತಿ ಇದು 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 ಹತ್ತಲ್ರಿ, ಇದು ಯಾನತ್ತ ಕೇಳ್ದ.
ಏನತ್ತ? ಹಾ ಹಾ ಹಾ.
ಅವಾಗ ಮಾವಂದ ಇದು ನೋಡಿಲ್ಲ ನೋಡಿಲ್ಲ ನೀ ಅಂದವ.
ಹೌದು.
ಅವಾಗ ಇವ ಯಾನ್ ಅನ್ಬೇಕ್ರಿ, ನಾ ಸೂರ್ಯನ ಬಿಟ್ಟು ಮತ್ತೆ ಬೆಳಕೆ ನಾ ನೋಡಿಲ್ಲ ಅಂದ.
ಯಾನತ್ತ ಗಿರಾಕಿ? ಹೌದು ಗಬ್ರು.
ನಾ ನೋಡಿದ್ದಿ ಸೂರ್ಯನ ನೋಡಿನಿ, ಸೂರ್ಯನ ಬಿಟ್ಟು ಬೆಳಕೆ ನಾ ನೋಡಿಲ್ಲ, ಇದು ಬೆಳಕದಂದ್ರೆ ಇದು ಯಾನತ್ತ ಕೇಳ್ದಿವ.
ಹೌದಾ? ಹೌದು. ಅವಾಗ ಏನಂದ್ರು?
ಅವ ಅಳಗವಾಡಿ ಮಾಮ ಜಾಬದಿದ್ದವ.
ಯಾನಂದ ಮಾಮ?
ಅವ ಯಾನಂದ, ನೀ ಯಾನ ಈ ದಿನ ನೋಡಿಲ್ಲಲ್ಲ, ಈಗ ಸೂರ್ಯ ಈದಾನ, ಇದು ಸೂರ್ಯನ ಮರಿಯದಂದ.
ಹಾ ಹಾ. ಹೌದಾ? ಹೌದು.
ಇದು ಸೂರ್ಯನ ಮರಿಯದಂದ ಕೂಡಿ ಇದ್ರ ತಲೆಗೆ ಯಾರು ಬರ್ತಾರೆ, ಇದನ್ನು ತಗೊಂಡು ಯಾವಾಗ ನಮ್ಮ ಊರು ಒಯ್ಲಿಲ್ಲಕತ್ತಿದು. ಇದು ಇದು ಹೆಣ್ತಿನ ಕರ್ಕೊಂಡು ಹೋಗೋದು ಬಿಡ್ತು.
ಹುಚ್ಚಿಲ್ಲ ಹುಚ್ಚಿ. ಹೌದು.
ಈ ಸೂರ್ಯನ ಮರಿ ಒಯ್ಬೇಕು ಅನ್ನೋದು ಒಂದೇ ನಾದ್ ಇದಕ್ಕೆ ಹೊಕ್ತು.
ತಲೆಯಾಗ ಬಿತ್ತಿದಕ್ಕ.
ಎಲ್ಲಾರು ಊಟ ಮಾಡಿ ಮನ್ಕೊಂಡ್ರು, ಇದಕ್ಕೆ ನಿದ್ದೆ ಹತ್ತೋಲ್ತು, ಬರೇ ಸೂರ್ಯನ ಮರಿ ಒಯ್ಬೇಕು ಅನ್ನೋದು ಒಂದೇ ನಾದ.
ಆ ಮರಿಯನ್ ಹುಟ್ಟಿತ್ತ ವಯೋ ಮಗ ಇದನ.
ಎಲ್ಲಾರು ಮನ್ಕೊಂಡ್ರು.
ಹೌದು.
ಮನ್ಕೊಳ್ಳೋಣ ಹಗಾರಕ್ಕೆ ಸೂರ್ಯನ ಮರಿ ತಗೊಂಡ್ರಿ.
ಹೌದು, ಕೈಯಾಗ.
ಸೂ ಸೂರ್ಯನ ಮರಿ ತಗೊಂಡು ಹಗರ್ಕ ಅದು ಆರ್ಲಾರ್ದಂಗ ಹತ್ತಿ ಹಿಡ್ಕೊಂಡು ಹೊಲ್ದಾಗ ಹತ್ತು ಮಾರಿನ ಬಣಿ ಮೆತ್ತು ಬೀಗರ್ದು ಒಯ್ದು ಬಣಮ್ಯಾಗ ಸೂರ್ಯನ ಮರಿ ತೆಗೆದಿಟ್ರಿ.
ಹೌದು. ಹೌದು. ಹೌದು ಕಬ್ರು.
ಸೂರ್ಯನ ಮರಿ ಬಣಮ್ಯಾಗ ತೆಗೆದಿಟ್ರಿ, ಬಿಡ್ತದ್ರಿ ಆ ಸೂರ್ಯನ ಮರಿ.
ಅದ್ಯಾಂಗ ಬಿಟ್ಟಿತ್ತು?
ದಗ ದಗ ಉರಿಲಾಕ ಚಾಲು ಮಾಡ್ತು. ಇದು ಓಡಿ ಬಂದು ಕೌದಿ ಮುಸುಕ್ ಹಾಕೊಂಡು ಮಕ್ಕೋತ್ರಿ. ಎಲ್ಲಾರು ಬಡಗಿ ತಗೊಂಡು ನೀರು ತಂದು ಉಗ್ಗುದು ಮಾಡೋದು ಹಿಂಗೆಲ್ಲ ನಡೀತು.
ಹೌದು.
ಯಾವ ಸುಳಿ ಮಗ ಹಚ್ಚಿರ್ಬೇಕು ಬೆಂಕಿ, ಹಾಂಗ ಹಿಂಗ ಒದರಾಡಕತ್ರು. ಇದು ಸುಮ್ ಕೌದಿ ಹಚ್ಚ ಸುಮ್ ಬಿತ್ರಿ. ಇದು ಕೈಮಾರು ಹೊತ್ತು ಏರ್ತು, ಸುಮ್ಮನೆ ಬಿಡ್ಬೇಕಿಲ್ಲ.
ಹೌದು. ಹೌದು.
ಕೈಮಾರು ಹೊತ್ತು ಏರಿಂದ ಬೀಗರ ಮನೆ ಮುಂದೆ ಒಂದು ಬ್ಯಾಕಟಿಗೆ ಬಿದ್ದಿತ್ತ.
ಹೌದು.
ಆ ಬ್ಯಾಕಟಿಗೆ ತಗೊಂಡು ಹೋಗಿ ಬೂದ್ಯಾ ಕೈ ಆಡ್ಸಕತ್ತತ್ರಿ ಇದು.
ಹೌದು.
ಅವ್ರ ಅತ್ತಿ ಕೇಳತ್ತ, ಏ ತಮ್ಮ ಅಲ್ಲೇನು ಬೂದ್ಯಾ ಕೈ ಆಡ್ಸಕತ್ತಿದ್ವ ಅಂದ್ರತ್ತ.
ಏರತ್ತ? ಹೌದು.
ಇವ ಏನಂದತ್ತ, ಅತ್ತಿ ಚಂಜಿನಾಗ ಊಟ ಮಾಡಾಕ ತೋರ್ಸಿದ್ರ ಸೂರ್ಯನ ಮರಿ ಇಲ್ಲೇ ತಂದು ಮುಚ್ಚಿಟ್ನ ಅದಕ್ಕೆ ಹುಡ್ಕಾಡ.
ಏನು? ಹೌದು ಗೊಬ್ರು. ಬನ್ ಬನ್ ಬೂದ್ಯಾಗ ಹುಡ್ಕಳ ಮೊಮ್ಮಗ ಇವ.
ಏ ಮಲ್ಕಾರಿ ಮಾಸ್ತರ, ಮಂತ್ರ ಇನ್ನೊಂದು ಶಬ್ದ, ಇವು ಎರಡು ವಿಷಯ ಹೆಂಗ ಆಗ್ತಾವ ಅಂತ ಕೇಳಿದ್ರೆ ಬೂದ್ಯಾಗ ಸೂರ್ಯನ ಮರಿ ಹುಡುಕ್ಯಾಡ್ದಂಗ ಆಗ್ತಾವ ವಿಷಯ.
ಹೌದು. ಹೌದು. ಹೌದಪ್ಪ ಹೌದು.
ವಿಷಯದ ಅರ್ಥ ಮೊದಲು ಮನುಷ್ಯಗಿರ್ಬೇಕ.
ಅದ್ಯಾಂಗ ಸಿಕ್ಕಿತ್ತು ಬೂದ್ಯಾಗ ಹುಡುಕಾಡಿದ್ರು?
ನೀವೆಲ್ಲ ಹಿರಿಯರದಿರಿ ಇಲ್ಲಿ, ತೊಡೆ ಮಂದಿ ಇರಲಿಕ್ಕ ತಿಳುವಳಿಕೆಯವ್ರು ಜ್ಞಾನವಂತರೇ ಅದಿರಿ.
ಹೌದಪ್ಪ. ಹೌದು.
ಶಬ್ದ ಮಂತ್ರ, ಶಬ್ದ ಹೇಳಾರ್ದೆ ಮಂತ್ರ ಹೇಳಕ್ ಸಾಧ್ಯನೇ ಇಲ್ಲ.
ಹೌದು. ಇಲ್ಲಪ್ಪ, ಇಲ್ಲಲ್ಲ,
ಶಬ್ದ ನಮ್ಮ ಬಾಯಾಗ ನುಡ್ದಾಕರ ಮಂತ್ರ ಹೇಳಕ್ ಬರ್ತದೆ, ಇರ್ಲಿಕ್ಕಂದ್ರೆ ಮಂತ್ರ ಹೇಳಕ್ ಬರುದಿಲ್ಲ.
ಬರುದಿಲ್ಲ.
ಮತ್ತೆ ಮಂತ್ರ ಹೇಳ್ಬೇಕಂದ್ರೆ ಶಬ್ದ ಬೇಕ.
ಬೇಕಲ್ಲ.
ಅದಕ್ಕೆ ಹೇಳ್ತೇನೆ ನಾನು, ಎದಕ್ಕೆ ಇದು ಏನಾಗ್ಯದ ಅಂದ್ರ ಇದು ಇದು ಮರಿ ಹುಡುಕ್ಯಾಡ್ದಂಗ ಆಗ್ಬಾರ್ದ.
ಏನ್ರಿ ಮರಿ ಬೂದ್ಯಾಗ?
ಒಂದು ಮಾತ, ಇನ್ನೊಂದು ಮೌನ.
ಹೌದಪ್ಪ, ಹೌದು.
ಹಿಂಗ ವಿಷಯ ಬೆಳೆಸ್ಬೇಕ. ಇರ್ಲಿ, ಅವ ಇಟ್ಟಾನಂದ್ರ ಅದನ್ನ ನಾವು ರೂಟಿ ಹಿಡಿಬೇಕಾಗ್ಯದ.
ಬಳಕೆ ಮಾಡಬಹುದು.
ಇಂದ ನನ್ನ ಪಾಲಿಗೆ ಯಾವಾಗ ಇರ್ಲಿ ವಿಷಯ ಅಂತ ಕೇಳಿದ್ರ, ಶಬ್ದ ಅನ್ನೋದು ನನ್ನ ಪಾಲಿಗೆ ಇರ್ಲಿ, ಮಂತ್ರ ಅನ್ನೋದು ಅವನ ಪಾಲಿಗೆ ಉಳಿಲಿ.
ಯಾವ್ದ್ರಿಪ್ಪ? ಮಂತ್ರ ಅವ್ರಿಗಿರ್ಲಿ. ಹೌದು, ಉಳಿಲಿ. ಹೌದು.
ಇವೆಲ್ಲ ಕೂತಂತ ಹಿರಿಯರಿಗೆ ಕೇಳ್ತೇನೆ, ನನ್ನ ತಾಯಿ ಬಳಗ ತಂದೆ ಬಳಗ ಕುಡಿಯದ ಏನು ಕೇಳೋದು ಅಂತ ಕೇಳಿದ್ರೆ, ಈಗ ತಾಯಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಗರ್ಭದಾಗ ಇಟ್ಕೊಂಡು ಕೂಸಿಗೆ ಜನನ ಕೂಸಿಗೆ ಜನನ ಕೊಟ್ಲ ತಾಯಿ.
ಏನತ್ರಿಪ್ಪ? ಹಾ ಹಾ. ಹೌದು, ಮಾಡ್ತಾಳ. ಹೌದಪ್ಪ, ಹೌದು.
ಅವಾಗ ಕೂಸು ದಿನನಿತ್ಯ ಬೆಳಿಲಕ್ ಚಾಲೂ ಮಾಡ್ತಾ
ಹೌದು.
ಐದಾರು ತಿಂಗಳ ಕೂಸು ಆಯ್ತ.
ಹೌದ್ರಿಪ್ಪ, ಹೌದು.
ಇದು ಯಾಕಂತ ಕೇಳಿದ್ರೆ ಅವ್ರದ್ದು ತಪ್ಪಲ್ಲ, ಇಂಥ ಮಾತುಗಳ ಹಿಡಿಸೋದಿಲ್ಲ.
ಹೌದು, ಅವ್ರಿಗೆ ನಡೆಯಲ್ರಿ ಅದು.
ಯಾಕೆ ಹಿಡಿಸೋದಿಲ್ಲ ಕೇಳ್ರಿ ನೀವು.
ಹೌದು.
ಈಗ ಆರ್ಕೆಸ್ಟ್ರಾದವ್ರು ಬರ್ತಾರೆ, ನಮ್ಮ ಮ್ಯೂಸಿಕ್ ಮೈಲಾರಿ ಪೈಲಾರಿ ಅಂಥವ್ರು ಇಂಥವ್ರು ಅದಾರ.
ಲಂಗಾದವನಿ ಲಾವಣ್ಯ ಅವ್ರಿಗೆ.
ಏಯ್, ಅವರು ದೀಡ್ ಲಕ್ಷ ಎರಡು ಲಕ್ಷ ರೊಕ್ಕ ತಗೋತಾರ ಅವ್ರು ಒಂದು ರಾತ್ ಅಂದ್ರೆ ಮೂರು ತಾಸಿಗೆ ಮೂರು ತಾಸಿಗೆ ದೀಡ್ ಲಕ್ಷ ರೊಕ್ಕ ತಗೋತಾರ.
ಹೌದು, ಚಲೋ ಬಡಿತಾರ ಅವ್ರಿಗೆ. ಹೌದು, ತುಸು ಟ್ಯಾಂಗ ಟ್ಯಾಂಗ ಮಾಡಿ.
ಹಾಡಿದ್ದೆ ಹಾಡಿ ನೈಟಿ ಹಾರಿಸಿಕೆ ಮನೆಗೆ ಹೋಗಿಬಿಡ್ತಾರ. ಅವ್ರು ಇವ್ರಿಗೆ ಬೇಕಾಗಿದೆ. ಈ ಮಾತು ನಡೆಯಂಗಿಲ್ಲ.
ಹಾ, ನಡೆಯಂಗಿಲ್ಲ ಇವರು.
ನೀವು ಕೇಳಬೇಡ್ರಪ್ಪ, ನೀವು ಶಾಂತ ಕುಂಡ್ರಿ. ಆ ಕೇಳೋರು ಹೇಳ್ತೀವಿ. ಮತ್ತೆ ನನ್ನ ಮಾತು ಮುಗಿಯೋಣ, ನೀವು ಲಂಗ ಡೌನಿ ಮಾತಾಡಕತ್ತೀರಿ.
ಹಾ, ಬಸ್ ಸ್ಟ್ಯಾಂಡ್ದಾಗ.
ಯಾಕೆ ನೀವು ನೀವು ಮಾತಾಡ್ಬೇಕಂತ ನೀವು ಮಾತಾಡಂಗಿಲ್ಲ. ನಿಮ್ಮದು ವಯಸ್ಸದ ಪ್ರಭಾವ ಹಂಗದ,
ನನ್ ನಂದು ಅವ್ರದ್ದು ವಯಸ್ಸು ಸೇಮ್ ಐತಿ ಈಗ.
ನಿಮ್ಮ ವಯಸ್ಸದ ಪ್ರಭಾವ ಹಂಗದ.
ಹೌದು, ಐತಪ್ಪ, ಐತಿ.
ಹರಿಯದವ್ರಿಗೆ ಬೀಳೋದು ಕನಸೇ ಬೇರೆ ಅದ, ಮುದುಕರಿಗೆ ಬೀಳೋ ಕನಸೇ ಬೇರೆ ಅದ.
ಹೌದು. ಮುದುಕರಿಗೆ ಚಾದಾಗ ಚೂರ್ ಕಂಡಂಗ, ಹಾಡ್ಯಾಡ್ ಕೂಡ ಹತ್ತಂಗ, ಆಯುಷನ್ ಕೈ ಹಿಡ್ಕೊಂಡ್ ಹೋದಂಗ.
ಏ
ಹಾ, ಇವು ಮುದುಕರು ಹೋಗಿ ಬೀಳು ಇವು.
ಮುದುಕರಿಗೆ ಐಶ್ವರ್ಯ ಕೈ ಹಿಡ್ಕೊಂಡಾಗ ಹಾಕದ
ಮೊಮ್ಮಗನ ಮುದುಕರಿಗೆ ಅಲ್ಲಿ ನಮಗೆ ನಿಮ್ಗೆ ಬೀಳ್ತಾವ ಇವು. ಹ್ಞೂ ಅಂತಾನು.
ಇರ್ಲಿ. ಎಲ್ಲಿ ನಿಂತ ವಿಷಯ
ಅವ್ರನ್ನ ಕೇಳ್ರಿ ಆಯುಷನು.
ಇರ್ಲಿ.
ಹೌದು.
ತಮಗೆ ಯಾಕೆ ಹಿಂಗೆ ಮಾತು ಹೇಳ್ತೀವಿ ಅಂತ ಕೇಳಿದ್ರೆ, ತುಸು ನಿಮ್ಮ ಮುಖದೊಳಗೆ ನಗು ಇಟ್ಟು ಕಾರ್ಯಕ್ರಮ ಮಾಡ್ಬೇಕನ್ನೋಗೋಸ್ಕರವಾಗಿ ನಾವು ನಗಸಲಾಕತ್ತಿದ್ದೆವು.
ಹೌದಪ್ಪ, ಹೌದು. ಹೌದು.
ನಮ್ಮ ನಡಗುಂದಿ ಪೂಜಾಕವ್ರು ನಾವು ಒಟ್ಟ ನೋಡಿದಿಲ್ಲ, ಅವ್ರಿಗೆ ನಮಗೆ ಭೇಟಿಲ್ಲ.
ಅವರು ಹಾಡ್ತಾರೆ ಅವರು.
ನಾವು ಯೂಟ್ಯೂಬ್ದಾಗ ನೋಡಿದೆವು ಅವ್ರ ಹಾಡ ಬರ ಭಾಳ ಕೇಳ್ತೇವೆ ನಾವು ತುಸು. ಯಾಕಂದ್ರೆ ಹೆಣ್ಣ ಗಂಡ ಕೇಳೋ ಸ್ವಭಾವ ನಮ್ಮದು. ಯಾಕಂದ್ರೆ ಆ ಹೆಣ್ಣ ಗಂಡ ಕೇಳಿದೆವಪ್ಪ ಅಂತಂದ್ರೆ ಒಂದು ಹೆಣ್ಣ ಮತ್ತು ಗಂಡ ವಿಷಯ ಇಟ್ಟಾಕರ ಒಂದು ಏನೇ ಬಳಕೆ ಮಾಡ್ಲಾಕ ಬರ್ತದ ಅಂತ ಹೇಳಿ ಅವ್ರದ್ದು ಕೇಳ್ತೇವೆ.
ಹೌದು ಹೌದು. ಹೌದು. ಹೌದು.
ಒಳಗೊಮ್ಮೆ ಚಂದೆ ಮಾತಾಡ್ತಾರೆ, ಒಳಗೊಮ್ಮೆ ಮಾತಾಡಿದ್ರೆ ಆ ಮಾತೇ ಹೇಳ್ಬಾರ್ದು ಸಬದ ಹಂಗೆ ಮಾತಾಡ್ತಾರ ಅವ್ರು.
ಏ ಅಂತ ಅದಾವ ಅವರು ಮಾತ.
ಯಾಕೆ ಮಾತಾಡ್ತಾರ ಅವ್ರು ಹಂಗ ಅಂತ ಕೇಳಿದ್ರೆ ಅದ್ರ ಪ್ರಭಾವ ಹಂಗೆ ಮಾತಾಡ್ಬೇಕಾಗಿರ್ತದ.
ಹೌದು.
ಅವ್ರು ಹಚ್ಚ ಅದಕ್ಕೆ ನಾ ಹೇಳಕತ್ತೀನಿ, ನೀ ಸ್ವಲ್ಪ ತಡಿ, ನೀ ಜರ ತಡಿ,
ನೀ ಹೇಳೋಕ್ಕಿಂತ ಮೊದಲು ಹಚ್ಚೋದು ಕಕ್ಕನ. ಹೌದು, ಹಿಂದಾಡಿ ಹೊಡಿ.
ನೀ ಸ್ವಲ್ಪ ತಡಿ, ಆಮ್ಯಾಲ ಆಗುನು ರೆಡಿ, ಜರ ತಡಿ.
ಹೌದು ಹೌದು
ಅದಕ್ಕೆ ಇರ್ಲಿ.
ಹೌದು. ಎಲ್ಲಿಗೆ ಬಿಟ್ಟಿದ್ರಿ?
ನಮ್ಮ ಅಕ್ಕವರು ಕೂಡ ಬಹಳ ಒಂದು ಹೆಣ್ಣ ಒಂದು ಗಂಡ ಇವು ಎರಡೂ ವಿಷಯಗಳನ್ನು ಬಹಳ ಚಂದ ಬಳಸಿ ಹಾಡುವಂತ ಶ್ರೇಷ್ಠ ಕಲಾವಿದರದಾರ.
ಹಾಡ್ತಾರ ಅವ್ರು. ಹೌದಪ್ಪ ಹೌದು.
ಅಗಳಿ ಸಂದಿನೊಳಗೆ ಸುಮ್ಮ ಮೈಕಿನ ದಾಂದ್ಲಿ ಹಂಗ ಹಿಂಗ ಹಿಂಗೆ ಮಾಡಿ ನಾವು ಕಡೆಯಕ್ಕಾಗಿ ಹೋಗಿದ್ದೆವು.
ಹೋಗಿದ್ದೀವಲ್ಲ.
ಅಂತ ಒಳ್ಳೆ ಕಲಾವಿದರು ಕೂಡ ನನ್ನ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ದಿವಸ ಇಲ್ಲೆಲ್ಲ ಒಂದು ಹಿರಿಯರದ ಒಂದು ಪ್ರೇಮ ಏನದಂತ ಕೇಳಿದ್ರೆ ಅವ್ರ ಬಾಯಲ್ಲಿನ ಒಂದು ಎರಡು ಮಾತುಗಳನ್ನು ಹೇಳಿ ಒಂದು ಎರಡು ನುಡಿ ಹಾಡಿಸ್ಬೇಕು ಅನ್ನೋದು ತಮ್ಗೆಲ್ಲರಿಗೂ ಪ್ರೇಮದ ಅಪೇಕ್ಷೆ ಅದ.
ಹೇಳಿ. ಏನ್ರಿಪ್ಪ? ಅಪೇಕ್ಷೆ ಐತಿ. ಹೌದು
ಹಾಡ್ಸಕತ್ರಿ ಏನು ಸಮಸ್ಯೆ ಇಲ್ಲ, ಅವ್ರನ್ನ ಕರೆಯವನಿದ್ದೀನಿ.
ಹೌದು
ಅದಕ್ಕೆ ಜಗತ್ತದೊಳಗೆ ಶಬ್ದ ಅನ್ನೋದು ಭಾಳ ಶ್ರೇಷ್ಠದ.
ಐತಿ.
ಶಬ್ದ ಒಮ್ಮೆ ಬಾಯಿಲೆ ಹೋಯ್ತಂದ್ರ ಅದು ಅಂದಂಗೆ ಆಗ್ತದ.
ಹೌದು ಹೌದಪ್ಪ, ಆಗ್ತದ.
ನೀ ಸಾವಿರ ಮಂತ್ರ ನುಡಿ, ಸಾವಿರ ಹೇಳು, ಕೆಲಸ ನಿನಗೂ ಕೊಡುದಿಲ್ಲ.
ಹೌದು, ಕೊಡುದಿಲ್ಲ.
ನಂಬಲ್ಲಿ ಶಬ್ದ ಒಳ್ಳೇದಿತ್ತಂದ್ರ ಜಗತ್ತದಾಗ ನಾವು ಒಳ್ಳೆಯವರಾಗಿ ಬಾಳಾಕ ಪ್ರಯತ್ನ ಪಡ್ಲಾಕ ನಡೀತದ.
ಹೌದು ಹೌದಪ್ಪ ಹೌದು.
ನಂಬಲ್ಲಿ ಶಬ್ದನೇ ಜೇರ್ಕರ್ತ ಒಳ್ಳೇದು ಇರ್ಲಿಕ್ಕಂದ್ರ ನೀ ಸಾವಿರ ಮಂತ್ರ ಹೇಳಿದ್ರು ನಿನ್ನಲ್ಲಿ ಕೆಲಸ ನಾಟೋದಿಲ್ಲ.
ಮಂತ್ರ ಎಲ್ಲ ಬಂದದ.
ಇದಕ್ಕೊಂದು ಉದಾಹರಣೆ ಕೊಟ್ಟು ಹೇಳೋದು ನಿನಗೆ.
ಏನ್ರಿಪ್ಪ ಉದಾಹರಣೆ?
ಈಗ ಒಬ್ಬ ರಾಜ ಅದಾನ, ಒಬ್ಬ ರಾಜನ ಬಲ್ಲಿ ಭಿಕ್ಷುಕ ಬಂದಾನ.
ಹೌದು,
ಮೂರು ಮಂದಿ ಭಿಕ್ಷುಕರು ಬರ್ಲಾತಾರ.
ಮೂರು ಮಂದಿ.
ಅದ್ರಾಗ ಒಬ್ಬ ಮುಂದೆ ಬಂದ.
ಹೌದು.
ಬಂದ ರಾಜ ಕೇಳ್ತಾನ, ಏ ಹತ್ತು ರೂಪಾಯಿ ಭಿಕ್ಷೆ ಕೊಡು ಅಂದವ.
ಏನತ್ರಿಪ್ಪ? ಹಾ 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 ಹಾ
ನೋಡ್ರಿ ಶಬ್ದ ಶಬ್ದ ಹಂಗದ, ಹತ್ತು ರೂಪಾಯಿ ಭಿಕ್ಷೆ ಕೊಡು ಅಂದವ.
ಹತ್ತು ರೂಪಾಯಿ. ರಾಜ ಏನಂದ?
ಅವಾಗ ರಾಜ ಅಂದ, ಏಯ್ ನನ್ನ ಬಲ್ಲಿ ಭಿಕ್ಷೆ ಇಲ್ಲಿ ನಡಿ ಅಂದ.
ಏನ್ರಿಪ್ಪ? ನಡಿಯ ಕಡೆ.
ಅವ ಯಾರು ಅನ್ಬೇಕ್ರಿ?
ಏನ್ರಿ?
ಏ ದೊಡ್ಡ ರಾಜ ಅಂತ ಹೇಳ್ತಾರ, ಹತ್ತು ರೂಪಾಯಿ ಭಿಕ್ಷೆ ಕೊಡೋದು ಯೋಗ್ಯತೆ ಇಲ್ಲ, ಐದು ರೂಪಾಯಿ ಕೊಡು ಅಂದ.
ಹೌದಾ?
ಏನ್ ಆಗಾವ ಕೊಟ್ಟ ನೋಡ್ರಿ ಅವನಿಗೆ.
ನೋಡು.
ಏ ಐದು ರೂಪಾಯಿ ಎಲ್ಲ ನನ್ನ ಬಲಿ ಎಂಟಣಿ ನಡಿ ಅಂದವ.
ಹೌದು
ಏ ಕೊಡೋ ಅಂದ, ಕೊಡೋದು ನಡಿ ಅಂದ. ಇದು ಬೆದರಿಸಿಬಿಟ್ಟ ಸುಮ್ಮ ಹೋಯ್ತ್ರಿ. ಇದು ಶಬ್ದ, ನಾವು ಮಾತಾಡ್ತಕ್ಕಂಥ ಶಬ್ದ ಒಳ್ಳೇದು ಬೇಕು ಮೊದಲ.
ಹೌದು, ಬೇಕಲ್ಲ ಬೇಕು.
ಆ ಇವ ಮುಂದೆ ಹೋದ, ಎರಡನೇದವ ಬಂದ.
ಹೌದು ಹೌದು.
ಬಂದು ರಾಜ ನಿಂತಿದ್ದು ಕೇಳ್ತಾನ ರಾಜಾಗ, ಯಪ್ಪ ರಾಜರ, ನನಗೆ ಮೂರು ದಿವಸ ಆಯ್ತು ಊಟ ಮಾಡಿಲ್ಲ, ನನಗೆ ಹೊಟ್ಟೆ ಭಾಳ ಹಸ್ತದ, ಹೊಟ್ಟೆ ತುಂಬಂಗ ಏನಾರ ನೀಡ್ರಿ ಅಂದ.
ಏನತ್ತ? ಹೌದು ಹೌದು.
ಅವಾಗ ರಾಜ ಕಿಶೆದಾಗ ಕೈ ಹಾಕಿ ಹತ್ತು ರೂಪಾಯಿ ನೋಟು ಕೊಟ್ಟ.
ಏನಂದ? ಹೌದ್ರಿಪ್ಪ ಹೌದು
ಈ ರೊಕ್ಕ ತಗೊಂಡು ನೀ ಎಲ್ಲರ ಹೋಗಿ ಊಟ ಮಾಡಂದ.
ಹೌದು ಹೌದು.
ಏನು ಕೇಳ್ದ ಇವ?
ಏನು?
ಯಪ್ಪ ರಾಜರ, ಮೂರು ದಿವಸ ಆಯ್ತು ನಾವು ಊಟ ಮಾಡಿಲ್ಲ, ನನಗೆ ಹೊಟ್ಟೆ ಭಾಳ ಹಸ್ತದ, ಊಟ ಮಾಡಾಕ ಏನಾರ ಕೊಡುವಂದ.
ಹೌದು ಹೌದು.
ಇವನ ಪ್ರೀತಿಯಿಂದ ಮಾತಾಡಿದಕ್ಕಾಗಿ ಹತ್ತು ರೂಪಾಯಿ ಎತ್ತಿ ಇವನ ಕೈಯಾಗ ಕೊಟ್ಟ.
ರಾಜ ಕೊಟ್ಟ.
ಆ ಹತ್ತು ರೂಪಾಯಿ ತಗೊಂಡ ಇವ ಹೋಗಿ ಊಟ ಮಾಡ್ದ.
ಹೌದು ಹೌದಪ್ಪ.
ಇನ್ನು ಮೂರನೇದವ ಬಂದ.
ಬಂದು ಹಾ
ಮೂರನೇದವ ಬಂದು ರಾಜನ ಮುಂದೆ ನಿತ್ತ. ರಾಜ ಕೇಳ್ದ, ಏ ನಿನಗೇನು ಬೇಕಂದವ.
ಅವಾಗ ಏನತ್ರಿಪ್ಪ?
ಅವಾಗ ರಾಜ ಹೇಳ್ದ, ಅವಾಗ ರಾಜಾಗ ಭಿಕ್ಷೆ ಕೇಳ್ತಾನೆಪ್ಪ, ನನಗೆ ಏನೂ ಬ್ಯಾಡ ಅಂದವ.
ಹಾ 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 ಮೂರನೇದವ.
ನನಗ ಏನೂ ಬ್ಯಾಡ, ನೀವು ಬಹಳ ಒಳ್ಳೆಯವರದಾರ, ಬಹಳ ದಯಾಳ ಗುಣವಂತ ರಾಜ ಅದಾನ, ಜಗತ್ತದ ಹಿಂಗ ಶ್ರುತಿ ಇತ್ತ, ಬರೇ ನಿಮ್ಮನ್ನ ನೋಡ್ಬೇಕಂತ ನಾವು ಬಂದಿದ್ದ, ನಿಮ್ಮನ್ನು ನೋಡಿ ನನಗೆ ಆನಂದ ಆಯ್ತು, ನೀವೇನು ಕೊಡ್ಬೇಡ್ರಿ, ನಿಮ್ಮನ್ನು ನೋಡಿ ನನಗೆ ಹೊಟ್ಟೆ ತುಂಬದಂಗ ಆಯ್ತು ಅಂತೇಳಿ ರಾಜನ ಮುಂದೆ ಭಿಕ್ಷುಕ ನಿತ್ತ.
ಹೌದು ಹೌದು. ಅದಾನ. ಹೌದು. ಹೌದು. ಹೌದ್ರಿಪ್ಪ ಹೌದು.
ಅವಾಗ ರಾಜ ತಾನ, ನಾ ನಿನಗೆ ಏನೂ ಎತ್ತಿ ನೀಡಿಲ್ಲ, ನಾ ನಿನಗೆ ಏನೂ ಎತ್ತಿ ನೀಡಿಲ್ಲ ಅಂದ್ರು ಇಟ್ಟು ನನಗೆ ಗುಣದಾನ ಮಾಡ್ತಂದ್ರ ನಿನಗ ನಾ ಹಂಗೆ ಬಿಡಬಾರ್ದು ಅಂತ ಹೇಳಿ ಎರಡು ಎಕರೆ ಹೊಲ ಅವನ ಹೆಸರಲ್ಲಿ ಹಚ್ಚಿ ಇಲ್ಲೇ ಮಾಡ್ಕೊಂಡು ತಿನ್ನು ಅಂತ ಹೇಳ್ದ ರಾಜ.
ಏನತ್ರಿಪ್ಪ? ಹೌದು. ಹೌದಪ್ಪ. ಹಾ. ಹೌದಪ್ಪ ಹೌದು.
ಇದರಂತೆ ಇಲ್ಲಿ ಐದು ಮಂದಿ ದೇವನ ದೇವತೆಗಳನ್ನ ಇಲ್ಲಿ ಕರೆಸಿರಿ, ಇಲ್ಲಿ ದೇವಾನ ದೇವತೆಗಳನ್ನ ಕರೆಸಿರಿ.
ಹಾ ಹಾ. ಹೌದಪ್ಪ.
ನಮ್ಮ ದರಿಕಾನ ಅಜ್ಜಾರು ಬಂದು ಹೋಗ್ಯಾರ ಹೋಗ್ಯಾರಲ್ರಿ? ಹಾ ಅದಾರ್ರಿ, ಇಲ್ಲಿ ಇಲ್ಲಿ ಕಾಣಲಿಲ್ಲ, ಹೋಗ್ಯಾರ ಮಾಡಿಜನ.
ಹೌದು.
ಹಾ ಇಲ್ಲಿ ಅದಾರ ಅಂತ ಮುತ್ಯವರು ಮಹಾತ್ಮರು ಅದಾರ.
ಹೌದು.
ಅವ್ರ ಎದುರಿಗೆ ನಾವು ಏನಾರ ದುಡಿದು, ನಾವು ದುಡಿದೀವಿ, ನಮಗ್ ಕೊಡು, ನಮಗ ಕೊಡುವತ್ತು ಹೇಳೋ ಗರ್ಜ್ ನಿಮ್ಮದು ಇಲ್ಲ.
ಹಾ.
ನಾವು ಕೊಡುವತ್ತು ಹೇಳಿ ಹೆಡಕ್ ಹಾರಿಸ್ತೇವಂದ್ರೆ ಅವ್ರು ನಮಗೆ ಯಾನ್ಯಾನು ಕೊಡುವುದಿಲ್ಲ.
ಹೌದು, ಕೊಡುದಿಲ್ಲ.
ನಾವು ಏನ್ ಅನ್ಬೇಕು?
ಏನು?
ಯಪ್ಪಾ ಭಗವಂತ, ನೀ ದಯಾಳ ಗುಣದ ಒದಿದಿ, ನೀ ಕರುಣಾನಿಧಿ ಅದಿ, ನೀ ದಯಾಸಾಗರದಿದಿ, ನಿನ್ನ ನೋಡಿ ನನಗೆ ಹೊಟ್ಟೆ ತುಂಬುತ್ತ, ನಿನ್ನ ನೋಡಿ ನನಗೆ ಆನಂದ ಆಯ್ತು ಅಂತ ಹೇಳಿ ಅವ್ರ ಮುಂದೆ ಯಾವಾಗ ನಾವು ಶಿರಾಬಾಗಿ ನಿಂದಿರ್ತೇವೆ ನೋಡು, ನಮ್ಮ ಜೀವನ ಇರಲ್ತನ ಅವರು ಕಮ್ಮು ಮಾಡ್ಲಾರ್ದಂಗ ನಮ್ಮ ನೋಡ್ಕೊಳ್ಳೋ ತಾಕತ್ ಅವ್ರ ಬಲ್ಲಿರ್ತದ ಪುಣ್ಯಾತ್ಮರ, ಅವ್ರ ಬಲ್ಲಿರ್ತದ.
ಹೌದು. ಹಾ ಹೌದು. ಹೌದು. ಹೌದಪ್ಪ ಹೌದು, ಕರೆಯದು ಮಾತಿದು.
ಇದು ಇದು ಏನಂತ ಕೇಳಿದ್ರೆ, ನಮ್ಮಲ್ಲಿ ಮಾತಾಡ್ತಕ್ಕಂಥ ಶಬ್ದ ಒಳ್ಳೇದಿತ್ತಂದ್ರೆ ಕೆಲಸ ನಡೀತದೆ, ಇರ್ಲಿಕ್ಕಂದ್ರೆ ಕೆಲಸ ನಡಿಲಾಕ ಸಾಧ್ಯ ಇಲ್ಲ.
ಏನಪ್ಪ? ಶಬ್ದ ಬಾಯಿಲೆ ನಡೆಯುವುದಿಲ್ಲ. ಹೌದಪ್ಪ ಹೌದು.
ಜಗತ್ತದೊಳಗೆ ಶಬ್ದ ಇಲ್ಲಾರ್ದನೆ ಮಂತ್ರ ಯಾರು ಹೇಳ್ಯಾರ?
ಹೌದು.
ನನ್ನ ವಾದ ಏನದ ಕೇಳಿದ್ರ, ಶಬ್ದದಿಂದೇ ಮಂತ್ರ ತಯಾರಾಗ್ತದ.
ಹೊಟ್ಟೆ ಶಬ್ದ ಬರಬಾರದು. ಹೌದು.
ಮತ್ತೆ ಶಬ್ದನೇ ಇಲ್ಲಾರ್ದೆ ಮಂತ್ರ ಯಾರು ಹೇಳ್ಯಾರ, ಯಾರು ತಯಾರು ಮಾಡ್ಯಾರ ಅಂತಕ್ಕಂಥ ವಿಷಯನ್ನ ನಮ್ಮ ಮಲಕಾರಿ ಮಾಸ್ತರ್ ಮಾತಾಡೋರು ಅದಾರ.
ಯಾರು ತಯಾರು ಮಾಡಿದ್ರು? ಮುಂದಿನ ಸಂದಿಗೆ ಹೌದು.
ತಮಗೆಲ್ಲರಿಗೂ ಒಂದು ವಿನಂತಿ ಅದ, ಶ್ರೀಮಂತಿಕೆ ಬಂದೈತೆ ಅಂತ ಹೇಳಿ ಯಾರೂ ತಿಳ್ಕೊಬೇಡ್ರಿ.
ಹಾ. ಹೌದು. ಹಾ ಹಾ ಹಾ.
ಹ
ಶ್ರೀಮಂತಿಗೆ ಬಂದೈತತ್ತ.
ಶ್ರೀಮಂತಿಕೆ ನನಗೆ ಬಂದೈತಿ ಅಂತ ಯಾರೋ ದಯಮಾಡಿ ನೀವು ಈ ಊರಾಗ ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾಕ್ರಿಪ್ಪ?
ಯಾಕಂತ ಕೇಳ್ರಿ, ಶ್ರೀಮಂತಿಕೆ ಪರಮಾತ್ಮ ಕೊಡ್ತಾನೆ ಅದಕ್ಕ ಒಂದು ದಿವಸ ಕಸ್ಕೊಳಕ್ಕೆ ಅವ ಕೊಡ್ತಾನೆ, ಕಸ್ಕೋತಾನೆ ಅದಕ್ಕ ಒಮ್ಮೆ ಹೊಳ್ಳಿ ಕೊಡ್ಲಾಕೆ ಕಸ್ಕೋತಾನ.
ಯಾಕ್ರಿಪ್ಪ? ಎದಕ್ಕ? ಕೊಡ್ತಾನೆಪ್ಪ ಕೊಡ್ತಾನೆ. ಒಮ್ಮೆ ಕಸುಗೊತ್ತಾನ.
ಸೂರ್ಯ ಹೊಂಡತಾನೆ ಅದಕ್ಕ ಮುಣುಗಲಾಕ, ಮುಣುಗ್ತಾನೆ ಅದಕ್ಕ ಹೊಳ್ಳಿ ಹುಟ್ಟಲಾಕ, ಮನುಷ್ಯ ಹುಟ್ಟುತ್ತಾನೆ ಅದಕ್ಕ ಸಾಯ್ತಾನೆ ಅದಕ್ಕ ಮತ್ತೊಮ್ಮೆ ಹುಟ್ಟಲಾಕ.
ಹೊಳ್ಳಿ ಹುಟ್ಟಲಾಕ ಹೊಳ್ಳಿ. ಹೌದಪ್ಪ ಹೌದು. ಸಾಯ್ಲಾಕ. ಹುಟ್ಟಲಾಕ. ಹೌದಪ್ಪ ಹೌದು.
ಇಂಥದೇ ಒಂದು ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ ಯಾರಿಗೆ?
ಯಾರಿಗಪ್ಪ?
ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡ ಗೌಡಗ.
ಹೌದಪ್ಪ ಹೌದು.
ಡಂಕನಾಡ ದೈಗೊಂಡ ಗೌಡಗ ಭಗವಂತ ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದಲ ಡೌಣಿ ಕಟ್ಟಿದ್ದ.
ಎಂತದಪ್ಪ?
ಹೌದು.
ಬಂಗಾರ ಮಂಚ ಬೆಳ್ಳಿ ಹಿಡಿಯಗ್ಗ ಹಳ್ಳಿನ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈ ಕಲೊತ್ತಲ ಕೈಕ ಮಂದಿ ಚೌರಾ ಬೀಸಲು ಸಾವಿರಾಳ.
ಹಾ.
ಬಂಗಾರ ಮಂಚದ ಮೇಲೆ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡಂಕನಾಡ ದೈಗೊಂಡಗೌಡ ಅಂತ ಶ್ರೀಮಂತಿಗೆ ಕೊಟ್ಟಿದ್ದ ಗುರು ಬೀರದೇವ್ರ.
ಹೌದಪ್ಪ ಹೌದು.
ಒಂದಾನ ಒಂದು ದಿವಸ ತೆಳನಾಡು ಪರಿಸಿ ಜನ ಮೇಲ್ನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಹೊಂಟಿತ್ತು.
ಏನಾತ್ರಿ? ಹೌದಪ್ಪ.
ಅವಾಗ ಡಂಕನಾಡ ದೈಗೊಂಡಗೌಡನ ಮಾನ್ಯದ ಹೊಲ ಬಲಿ ಹೈದು ಹೊಂಟಿತ್ತು ಪರಿಸಿ ಜನ ಅತಾರ ಮನಸ್ಸಿನೊಳಗ.
ಏನತ್ರಿಪ್ಪ?
ದೈಗೊಂಡಗೌಡ ಬಹಳ ಕರುಣಾನಿಧಿ ಅದನ್ನ ದಯಾಸಾಗರ ಅದನ್ನ ಅವ್ನ ಹೊಲದಾಗ ನಾವು ಊಟ ಮಾಡೋಣ ತಿಳ್ಕೊಂಡು ಪರಿಸಿ ಜನ ಎಲ್ಲ ಬುತ್ತಿ ಬಿಚ್ಚಿ ಊಟ ಮಾಡ್ಲಕ್ ಚಲೋ ಮಾಡಿದ್ರು.
ತಿಳ್ಕೊಂಡು ಹೌದ್ರಿಪ್ಪ.
ಅವಾಗ ಡಂಕನಾಡ ದೈಗೊಂಡಗೌಡ ಸುದ್ದಿ ಮುಟ್ಟಿತ್ತು. ಬಂಗಾರ ಕುದುರೆ ಅಂದ್ರೆ ಏಳು ಗೆಣ್ಣಿನ ಕುದುರೆ ಮೇಲೆ ಏರಿ ದೈಗೊಂಡಗೌಡ ಹೊಲಕ್ಕೆ ಬಂದು ನೋಡ್ತಾನ, ಸಾಲ ಪಂತಿ ಬುತ್ತಿ ಬಿಚ್ಚಿ ಊಟ ಮಾಡ್ಲಕತ್ತಿದ್ರು.
ಏರಿ ಹೌದಪ್ಪ.
ಅವಾಗ ಅತಾನ ದೈಗೊಂಡಗೌಡ, ನಾ ಹೊಲದ ಮಾಲಕಿರ್ಲಕ್ಕಾಗೆ ನನ್ನ ಹೊಲದಾಗ ನೀವ್ಯಾಕೆ ಬಂದಿರ ಮಕ್ಕಳೇ ಅಂದವನೇ.
ಏನತ್ರಿಪ್ಪ? ಹೌದು.
ಅವ್ರು ಉಣುವಂತ ಆಗಲಿಗೆ ಜಾಡಿಸಿ ದೈಗೊಂಡಗೌಡ ಒದ್ದಾನ.
ಹೌದಪ್ಪ ಹೌದು.
ಯಪ್ಪ ಇದನ್ನ ನೀ ತುಂಬಬೇಡ, ನಾ ಸುಮ್ಮ ಶಾರ್ಟ್ಕಟ್ನಾಗ ಹೇಳಕತ್ತೀನಿ ವಿಷಯ. ಇವೆಲ್ಲ ಯೂಟ್ಯೂಬ್ದಾಗ ರಗಡ್ ಹೋಗ್ಯಾವ.
ಹೌದು.
ಈ ಈ- ಈ ವಿಷಯ ಸುಮ್ಮ ಶಾರ್ಟ್ಕಟ್ ಹೇಳಿ ಮುಗ್ಸಾಕತ್ತೀನಿ, ಮಂದಿಗೆ ಬ್ಯಾಸರ ಆಗ್ಬಾರ್ದು ಅಂತ ಹೇಳಿ.
ಹೌದು.
ಮತ್ ಪರಸು ಮಾಸ್ತರ್ ಮೊದಲ ಬಾರಿ ಹೇಳ್ತಿದ್ದ, ಈಗ ಯಾಕೆ ಅರ್ಧ ವರ್ಷ ಹೇಳ ನನಗೆ ಆಗ್ಬಾರ್ದ.
ಹೌದು.
ಅದಕ್ಕೆ ಸುಮ್ಮ ಜನರಿಗೆ ಭಾಳ ಓವರ್ ಆಗ್ಬಾರ್ದು ಅಂತ ಹೇಳಿ ಮಾತು ಹೇಳಿದ.
ಅಜಯ್ ಅಜಯ್ ನೀನು ಹಂಗಪ್ಪ.
ಅದಕ್ಕೆ ಇರ್ಲಿ.
ಹೌದು.
ಇವತ್ತಿನ ದಿವಸ ಬಹಳ ಒಳ್ಳೆ ಕಲಾವಿದರ ನಮ್ಮ ಅಕೋರ ಪೂಜೆ ಅಕೋರ, ನಿಮ್ಮ ಮ್ಯಾಲೆ ಎಲ್ಲಾರ್ದು ಪ್ರೇಮದ, ದಯಮಾಡಿ ಆ, ಬರ್ಗನ ಬರ್ರಿ ಮುಂದೆ ಮತ್ತೆ ಇದು ಮಾಡೋಣಂತ.
ಹೌದು. ಹೌದು. ಬರ್ರಿ ಒಂದ್ ಎರಡು ನೋಡಿ.